ಯಾವ ಧರ್ಮ ಮತವೇ ಆಗಿರಲಿ, ದೇವರನ್ನು ನಂಬಲಿ ಬಿಡಲಿ, ಆದರೆ ಪರಮಾತ್ಮನು, ಸರ್ವಶಕ್ತನಾದ ಪರಮಾತ್ಮನು ಎಲ್ಲರಿಗೂ ತಂದೆ ಇದ್ದಂತೆ. ಯಾವ ತಂದೆಯೂ ತನ್ನ ಮಕ್ಕಳನ್ನು ಹಿಂಸಿಸುವುದಕ್ಕೆ ಇಷ್ಟಪಡುವುದಿಲ್ಲವೋ, ಹಾಗೆಯೇ ದೇವರು ಕೂಡ ಹಿಂಸೆಯ ಆದೇಶವನ್ನು ಖಂಡಿತವೂ ಕೊಡುವುದಿಲ್ಲ. ಹಿಂಸಾತ್ಮಕವಾದ ನಡತೆಯನ್ನು ಪ್ರೇರೇಪಿಸುವುದು ರಾಕ್ಷಸ ಮನಸ್ಥಿತಿಯ ಮನುಷ್ಯರು ದೇವರ ಹೆಸರಿನಲ್ಲಿ ನಡೆಸುವಂಥ ಒಂದು ವ್ಯಾವಹಾರಿಕ ತಂತ್ರ ಅಷ್ಟೇ. ಪರಮಾತ್ಮನು ಅಹಿಂಸಾವಾದಿ, ಅತ್ಯಂತ ಶುದ್ಧ ಮನಸ್ಕನು, ಅತ್ಯಂತ ಶಾಂತಿಯುಳ್ಳವನು, ಸರ್ವೋಚ್ಚ ಶಾಂತಿಯುಳ್ಳವನು. ದೇವರ ಹೆಸರಿನಲ್ಲಿ ದುಷ್ಟರು ಮೊದಲಿನಿಂದಲೂ ಕೆಟ್ಟ ಜನಗಳು ರಾಜಕೀಯ ಮಾಡುತ್ತಲೇ ಬಂದಿದ್ದಾರೆ. ಧರ್ಮ ಮತಗಳು ಇದಕ್ಕೆ ಹೊರತಲ್ಲ. ಎಲ್ಲ ಮತಗಳಲ್ಲೂ ಈ ರಾಜಕಾರಣ ಇದೆ. ದೇವರು ನಿರ್ಮಲ ಚಿತ್ತನು, ಎಂದಿಗೂ ಹಿಂಸೆಯನ್ನು ಒಪ್ಪುವುದಿಲ್ಲ. ಯಾವ ಮತದ ಧರ್ಮದ ದೇವರೇ ಆಗಿರಲಿ, ಹಿಂಸಾಚಾರವನ್ನು ಒಪ್ಪುತ್ತಾನಂದಾದರೆ ಅದು ದೇವರ ಆಜ್ಞೆಯಲ್ಲ, ಅದು ದುಷ್ಟ ಯೋಜನೆಯುಳ್ಳ, ರಾಜಕೀಯ ತಂತ್ರವುಳ್ಳ ದುಷ್ಟ ಜನರ ಯೋಜನೆ. ಬಳಸಿಕೊಂಡಿರುವುದು ದೇವರ ಹೆಸರು ಮಾತ್ರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ ರಾಧೆ, ಜೈ ಶ್ರೀ ರಾಧೆ, ಜೈ ಶ್ರೀ ಕೃಷ್ಣ ಗೋವಿಂದಾಯ.